ಎರಡು ಬೀಜಗಳು ಹೇಗೋ ಎಂತೋ ಸತ್ವಪೂರ್ಣ ಮಣ್ಣಿನಡಿ ಸೇರಿದವು. ಸ್ವಲ್ಪ ಸಮಯ ಕತ್ತಲಿನಲ್ಲಿ ಕಳೆದ ಅನಂತರ ಒಂದು ಬೀಜಕ್ಕೆ ಮೊಳೆಯುವ, ಬೆಳೆಯುವ ಇಚ್ಛೆ ಉಂಟಾಯಿತು. ಮೊಳಕೆಯೊಡೆಯಲು ಬಯಸಿದ ಬೀಜ ತನ್ನ ಸಂಗಾತಿಯನ್ನು ಕುರಿತು ಹೇಳಿತು, ನನಗೆ ಬೆಳೆಯುವ ಆಸೆಯಾಗುತ್ತಿದೆ. ಬೇರುಗಳನ್ನು ನೆಲದಾಳಕ್ಕಿಳಿಸಿ, ಚಿಗುರುಗಳನ್ನು ಮಣ್ಣಿನಿಂದ ಮೇಲಕ್ಕೇರಿಸಿ ಮೊಳಕೆಯೊಡೆಯಲು ನಾನು ಕಾತರಿಸುತ್ತಿದ್ದೇನೆ. ಎರಡನೆಯ ಬೀಜ ಹೆದರಿ ಮತ್ತಷ್ಟು ತಳ ಸೇರುವ ಪ್ರಯತ್ನ ಮಾಡುತ್ತಾ, ಬೇಡ ಗೆಳೆಯ, ಬೇಡ. ಚಿಗುರುವಿಕೆ ಎಂದರೆ ನಮ್ಮ ಸಾವು. ಬೇರುಗಳು, ಚಿಗುರುಗಳು ಹುಟ್ಟುತ್ತಿರುವಂತೆ ನಾವು ಸಾಯುತ್ತೇವೆ. ಹಾಗಾಗಿ ಬೇಡ ನಿನ್ನ ಈ ಯೋಚನೆ ಎಂದಿತು. ಮೊದಲ ಬೀಜ ಇಚ್ಛಿಸಿದಂತೆ ಚಿಗುರಿತು. ನೆಲದಾಳಕ್ಕೆ ಇಳಿದು ಅಲ್ಲಿಯ ಸತ್ವವನ್ನು ಹೀರಿಕೊಂಡು ಹೆಮ್ಮರವಾಯಿತು. ಹೂ ಹಣ್ಣುಗಳಿಂದ ನಳನಳಿಸಿತು. ಅದರ ಮೇಲೆ ಹಕ್ಕಿಗಳು ಗೂಡು ಕಟ್ಟಿದವು. ಮಕ್ಕಳು ಜೋಕಾಲಿ ಆಡಿದವು. ಅದರ ನೆರಳಿನಲ್ಲಿ ಮಂದಿ ವಿಶ್ರಮಿಸಿದರು. ಹಣ್ಣು ತಿಂದು ತೃಪ್ತರಾದರು. ಬೀಜದ ಬದುಕು ಸಾರ್ಥಕವಾಯಿತು. ಇನ್ನು ಎರಡನೆಯ ಬೀಜದ ಗತಿಯೇನಾಯಿತು ನೋಡೋಣ. ಹೆಂಟೆಯೊಂದು ಆಹಾರ ಹುಡುಕುತ್ತಾ ಇರುವಾಗ ಮಣ್ಣಿನಡಿಯಲ್ಲಿ ಅವಿತಿದ್ದ ಬೀಜವನ್ನು ಕಂಡಿತು. ಕೊಕ್ಕಿನಿಂದ ಹೆಕ್ಕಿ ಅದನ್ನು ಹೊಟ್ಟೆಗಿಳಿಸಿತು. ಬೀಜ ಪಾಪ ಹೆಂಟೆಯ ಹೊಟ್ಟೆಯಲ್ಲಿ ಜೀರ್ಣವಾಗಿ ಹೋಯಿತು. ಎರಡೂ ಬೀಜಗಳ ಅಂತಿಮ ಗತಿ ಒಂದೇ, ಸಾವು. ಒಂದು ವಿಕಸನದಲ್ಲಿ ಸಾರ್ಥಕ ಸಾವು ಕಂಡರೆ ಇನ್ನೊಂದು ಅವಿಕಸಿತವಾಗಿ ನಿಸ್ಸಾರ ಸಾವು ಕಂಡಿತು. ನಮ್ಮಲ್ಲೂ ಎರಡು ರೀತಿಯ ಜೀವಿಗಳಿದ್ದಾರೆ. ತಮ್ಮದೇ ಮಿತಿಯಲ್ಲಾದರೂ ಸರಿಯೇ ಬದುಕು ಕಟ್ಟುವವರು. ಇರುವುದೇ ಸಾಕು ಎಂದುಕೊಂಡು ಇಲ್ಲದ್ದಕ್ಕೆ ಕಾತರಿಸುತ್ತಾ ಎಲ್ಲವನ್ನೂ ತಮ್ಮ ದುರದೃಷ್ಟಕ್ಕೆ ಹೊಣೆಯಾಗಿಸಿ ದೂರುತ್ತಾ ಸಾಯುತ್ತಲೇ ಬದುಕುವವರು. ವ್ಯಕ್ತಿಯ ವಿಕಾಸವಾಗಬೇಕು, ಉದ್ಧಾರವಾಗಬೇಕು ಎಂದರೆ ಆತನಲ್ಲಿ ಆ ಇಚ್ಛೆಯೊಂದು ಮೊದಲು ಮೊಳೆಯಬೇಕು. ಕತ್ತಲಿನಿಂದ ಮೇಲೆದ್ದು ಸೂರ್ಯ ಕಿರಣಕ್ಕೆ ಮೈಯೊಡ್ಡಿ ಬೆಳೆಯುವ ಛಾತಿ ಬೇಕು. ಹಾಗಾದಾಗಲೇ ಬೇಡನೊಬ್ಬ ರಾಮಾಯಣ ಬರೆಯಬಲ್ಲ ವಾಲ್ಮೀಕಿಯಾಗುತ್ತಾನೆ. ಅಂಗುಲಿಮಾಲ ಬುದ್ಧತ್ವ ಪಡೆದ ಸಂತನಾಗುತ್ತಾನೆ.
ನೀವು ಯಾವ ಬೀಜದಂತೆ ಬದುಕಲು ಇಚ್ಛಿಸುತ್ತೀರಾ? ಮೊಳಕೆಯೊಡೆದು ಚಿಗುರುವ ಬೀಜವೋ ಅಥವಾ ಹೆಂಟೆಯೊಡನೆ ಮಣ್ಣಾಗಿ ಹೋಗುವ ಬೀಜವೋ? ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.